ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾ ಏನು ಮಾಡಕತ್ತೀನಪ್ಪ ಅಂದ್ರೆ ಇಲ್ಲಿ ಒಡ್ಡು ಐತಿ ನೋಡ್ರಿ. ಈಗ ಅದನ್ನು ಒಡ್ಡೆಲ್ಲ ಕಡ್ದೀನಿ ನೋಡ್ರಿ ಫ್ರೆಂಡ್ಸ. ಈಗ ಇನ್ನೊಂದು ಸ್ವಲ್ಪ ಐತಿ, ಅದನ್ನು ಎಲ್ಲ ಕಡ್ದು ಈಗ ಎಲ್ಲ ಲೆವೆಲ್ ಮಾಡೀನಿ ರೀ ಫ್ರೆಂಡ್ಸ. ಇಲ್ಲಿ ಯಾಕೆ ಲೆವೆಲ್ ಮಾಡೀನಪ್ಪ ಅಂದ್ರೆ ಇಲ್ಲಿ ನೀರು ನಿಂದ್ರಾಕತ್ತಿದ್ದು, ಅದಕ್ಕೆ ನೀರು ನಿಂದಿರ್ತಾವ ಅಂಥೇಳಿ ಇಲ್ಲಿ ಹಡ್ಡಿ ಒಂದು ಪೈಪ್ ಹಾಕ್ಬೇಕಾಗೈತಿ ರೀ ಫ್ರೆಂಡ್ಸ. ಅದಕ್ಕೆ ಪೈಪ್ ಹಾಕೋ ಸಲುವಾಗಿ ನಾ ಇಲ್ಲೆಲ್ಲ ಹಡ್ಡಿ ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದು ಯಾಕೆ ಹಡ್ಡಿನಪ್ಪ ಅಂದ್ರೆ ಇಲ್ಲಿ ಒಡ್ಡು ಐತ್ರಿ ಫ್ರೆಂಡ್ಸ. ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಈಗ ಆಮೇಲೆ. ನೋಡ್ರಿ ಫ್ರೆಂಡ್ಸ, ಇದು ಒಡ್ಡು ಐತಿ. ಒಡ್ನ್ಯಾಗ ಈಗ ಉಳ್ಳಾಗಡ್ಡಿ ಹೆಚ್ಚೇವಿ ನೋಡ್ರಿ. ಮಳೆ ಆದ್ರೆ ಇಲ್ಲೆಲ್ಲ ನೀರು ಬಂದು ನಿಂದಿರ್ತದೆ ರೀ ಒಡ್ನ್ಯಾಗ. ನೋಡ್ರಿ, ಇಲ್ಲಿ ಒಡ್ಡು ಬತ್ತಂದ್ರೆ ಎಲ್ಲ ಒಡ್ಡು ತುಂಬಿಡ್ತದೆ ರೀ. ಅದಕ್ಕೆ ನಾನು ಇಲ್ಲಿ ಈಗ ಹಡ್ಡಿ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಹಡ್ಡಿ ಈಗ ಪೈಪ್ ಹಾಕ್ಬೇಕ್ರಿ ಫ್ರೆಂಡ್ಸ. ಯಾವ ಪೈಪಪ್ಪ ಅಂದ್ರೆ ಈಗ 3 ಇಂಚಿನ ಪೈಪ್ ಹಾಕ್ಬೇಕ್ರಿ ಫ್ರೆಂಡ್ಸ್ ಎರಡು. ಯಾಕಪ್ಪ ಅಂದ್ರೆ ಎಲ್ಲ ಮಳೆ ಆಯ್ತಂದ್ರೆ ಉಳ್ಳಾಗಡ್ಡೆ ಎಲ್ಲ ನೀರಾಗ ನಿಂದಿರ್ತದೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನಾನು ಈಗ ಇಲ್ಲಿ ಹಡ್ಡಿನ ರೀ ಫ್ರೆಂಡ್ಸ, ಹಡ್ಡಾಕತ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗೈತಿ. ಮಧ್ಯಾಹ್ನ ಬಿಸಿಲಾಗ ನೋಡ್ರಿ ಇದು ಎಲ್ಲ ಹಡ್ಬಿಟ್ಟಿನಿ ನೋಡ್ರಿ ನಾ ಒಬ್ಬನೇ ಫ್ರೆಂಡ್ಸ. ನೋಡ್ರಿ, ಆ ಕಡೆ ಇನ್ನೊಂದು ಸ್ವಲ್ಪ ಐತ್ರಿ, ಅದನ್ನು ಎಲ್ಲ ಸಮ ಮಾಡ್ಕೋಬೇಕ್ರಿ ಲೆವೆಲ್. ಇಲ್ಲಿ ಯಾಕೆ ಹಡ್ಡಾಕತ್ತೀನಪ್ಪ ಅಂದ್ರೆ ಇಲ್ಲಿ ಪೈಪ್ ಹಾಕ್ಬೇಕಾಗೈತ್ರಿ ಫ್ರೆಂಡ್ಸ. ಪೈಪ್ ಭಾಳ ಮಳೆ ಆಯ್ತಂದ್ರೆ ಎಲ್ಲ ನೀರು ನಿಂತು ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಇದೆಲ್ಲ ಹಡ್ಡಿ ಈಗ ಪೈಪ್ ತರ್ಬೇಕ್ರಿ, ಇನ್ನೂ ಪೈಪ್ ತಂದಿಲ್ಲ ಅದನ್ನು. ಅದಕ್ಕೆ ಈಗೆಲ್ಲ ರೆಡಿ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇದು ಯಾಕಪ್ಪ ಅಂದ್ರೆ ಭಾಳ ಲೇಟ್ ಆಕೈತಿ ನೋಡ್ರಿ. ಈಗ ನಾ ಒಬ್ಬನೇ ಅಡ್ಡಾಕತ್ತೀನಿ ರೀ ಫ್ರೆಂಡ್ಸ. ಇದು ಯಾಕಪ್ಪ ಅಂದ್ರೆ ಒಡ್ಡ ಹಡ್ಬೇಕ್ರಿ ಫ್ರೆಂಡ್ಸ. ಒಡ್ಡ ಕಡ್ದು ಒಡ್ಡ ತುಂಬಿ, ಯಾಕಂದ್ರೆ ಇಲ್ಲಿ ಹತ್ತಿ ಐತ್ರಿ ಫ್ರೆಂಡ್ಸ. ಇದು ಹತ್ತಿ ಮಾಡ್ಕೋಬೇಕ್ರಿ. ಪೈಪ್ ಎಷ್ಟು ಕುಂದಿರ್ತೈತಿ ಅಷ್ಟೇ ಹಡ್ಬೇಕು ನೋಡ್ರಿ. ಇಲ್ಲಿ ಈ ಒಡ್ನ್ಯಾಗ ಕಲ್ಲು ಅದು ಭಾಳ ಭಯಂಕರ ಇದ್ದು ರೀ ಫ್ರೆಂಡ್ಸ. ಯಾಕಂದ್ರೆ ಈ ಗುದ್ದಿಲ್ಲಿ ಗುದ್ಲಿಲ್ಲಿ ಹಡ್ಡಿ ನಾನೇ ತೆಗ್ದೀನಿ ರೀ ಫ್ರೆಂಡ್ಸ. ನೋಡ್ರಿ, ಈ ಗುದ್ಲಿ ಇಲ್ಲಿಕಂದ್ರೆ ಬರ್ತಿದ್ದಿಲ್ಲ ರೀ ಫ್ರೆಂಡ್ಸ. ಈಗ ಸನ್ಕಿಲೆ ಮಣ್ಣು ಬಿದ್ದದ್ರಿ. ಈಗ ಮಣ್ಣು ತೆಗೆದು ತೆಗ್ಯಾಕತ್ತೀನಿ ನೋಡ್ರಿ. ತೆಗೆದು ಈಗ ಹೊರಗೆ ಒಯ್ಯಾಕತ್ತೀನಿ ರೀ ಫ್ರೆಂಡ್ಸ. ಈಗ ಇದು ಮೊಳಕಾಲ್ ಮಟ್ಟ ಒಳಗೆ ಹಡ್ಡಿ ನೋಡ್ರಿ ಫ್ರೆಂಡ್ಸ. ಇದು ಈಗ ಎಷ್ಟು ಫೂಟ್ ಐತಪ್ಪ ಅಂದ್ರೆ ಈಗ 3 ಫೂಟ್ ಐತಿ ನೋಡ್ರಿ ಇದು. ಈಗ ಎಲ್ಲ ಕೆಲಸ ಮುಗ್ದೈತಿ ನೋಡ್ರಿ ಫ್ರೆಂಡ್ಸ. ಈಗ ಸ್ವಲ್ಪ ಉಳ್ದೈತ್ರಿ ಫ್ರೆಂಡ್ಸ. ಅದಿಷ್ಟು ಮಾಡಿ ಈಗ ಹೋಗ್ಬೇಕು ನೋಡ್ರಿ ಈಗ ಮನೆಗೆ.
ಫ್ರೆಂಡ್ಸ, ಈ ಎಲ್ಲ ಹಡ್ಡಿ ನೋಡ್ರಿ, ಇದನ್ನ ನಾ ಒಬ್ಬನೇ ಹಡ್ಡಿನ ರೀ ಫ್ರೆಂಡ್ಸ. ಇದನ್ನ ಹಡ್ಡಿ ಈಗ ಪೈಪ್ ಇಲ್ರಿ, ಪೈಪ್ ಹಾಕ್ಬೇಕು ನೋಡ್ರಿ. ಈಗ ಇವು ಪೈಪ್ ಹಾಕಿದೇವಪ್ಪ ಅಂದ್ರೆ ಮಳೆ ಬಂದರೂ ಎಲ್ಲ ಪೈಪ್ನಾಗ ಹಾಸಿ ಹೋಗ್ಬಿಡ್ತಾವ್ರಿ ನೀರು. ಈಗ ಹಿಂಗೆ ಬಿಟ್ಟೇವಪ್ಪ ಅಂದ್ರೆ ಎಲ್ಲ ಮಣ್ಣೆಲ್ಲ ಹರ್ಕೊಂಡು ಹೊಕ್ಕೈತಿ. ಅದಕ್ಕೆ ಈಗ ಪೈಪ್ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ. ಇಲ್ಲಿ ಪೈಪ್ ಹಾಕಕ್ಕೆ ಎಲ್ಲ ಹಡ್ಡಿನ ರೀ ಫ್ರೆಂಡ್ಸ. ನೋಡ್ರಿ, ಎಷ್ಟಿಷ್ಟೆಲ್ಲ ದೊಡ್ಡ ದೊಡ್ಡ ಕಲ್ಲು ಇದ್ದು ರೀ ಫ್ರೆಂಡ್ಸ. ನಾನೇ ಒಳಗಿನೂ ಗುದ್ಲಿಲೆ ತೊಗೊಂಡು ಮೇಟಿ ಹೊರಗೆ ಹೋಗಿದ್ದೀನಿ ನೋಡ್ರಿ ಫ್ರೆಂಡ್ಸ.
ನೋಡಿರಿ ಫ್ರೆಂಡ್ಸ, ಈಗ ಉಳ್ಳಾಗಡ್ಡಿ ಎಲ್ಲ ಹಚ್ಚೇವ್ರಿ ಫ್ರೆಂಡ್ಸ. ಮಳೆ ಆಯ್ತಪ್ಪ ಅಂದ್ರೆ ಇವು ಒಡ್ಡು ಐತೆ ನೋಡಿರಿ ಫ್ರೆಂಡ್ಸ. ಮೇಲಿಂದ ಎಲ್ಲ ನೀರು ಬಂದು ಒಡ್ನ್ಯಾಗ ನಿಂತು ಬಿಡ್ತಾವ್ರಿ ಫ್ರೆಂಡ್ಸ. ಅದಕ್ಕೆ ನೀರು ಒಡ್ನ್ಯಾಗೆಲ್ಲ ನಿಂತ್ರ ಆಮೇಲೆ ಉಳ್ಳಾಗಡ್ಡಿ ಏನೂ ಬರೋದಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ನಾ ಈಗ ಅಡ್ಡಿ.
ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಮುಗೀತು ನೋಡ್ರಿ. ಈಗ ನಾನು ಮನೆಗೆ ಹೊಂಟೀನಿ ನೋಡ್ರಿ. ಈಗ ಮಧ್ಯಾಹ್ನದಾಗ ಸಿಕ್ಕಾಪಟ್ಟಿ ಬಿಸಿಲು ಐತೆ ನೋಡ್ರಿ ಫ್ರೆಂಡ್ಸ. ಬಿಸಿಲಂದ್ರೆ ಭಯಂಕರ ಬಿಸಿಲು ಐತೆ ನೋಡ್ರಿ.